ಮನೆಯ ಅಧ್ಯಕ್ಷರೇ ಈ ಬಸನಗೌಡ ಪಾಟೀಲ್ ಅವರು ಯತ್ನಾಳ್ ಅವರು ಇವರು ಕೂಡ ಮಾತನಾಡಿದ್ದಾರೆ ಅವರಿಗೆ ಧನ್ಯವಾದಗಳು ಅವರು ಏನು ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತಂದ್ರೆ ಸದನಕ್ಕೆ ದೊಡ್ಡ ಸುಳ್ಳನ್ನು ಹೇಳ್ಬಿಟ್ಟಿದ್ದಾರೆ ಅವರು ಈ ಆರ್ ಎಸ್ ಎಸ್ ಬೈಟಿಂಗ್ನಲ್ಲಿ ಇಂಥದು ಬೈಟಕ್ನಲ್ಲಿ ಅಥವಾ ಇಲ್ಲಿ ಆ ಸದನದಲ್ಲಿ ಅಂತ ಗೊತ್ತಿಲ್ಲ ನನಗೆ ಏನಂತ ಹೇಳಿದ್ದಾರೆ ಅಂತಂದ್ರೆ ಕೃಷ್ಣ ಭಾಗ್ಯ ಜಲ ನಿಗಮಕ್ಕೆ ಕೇಂದ್ರ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ ಎರಡು ಸಾವಿರ ಕೋಟಿ ಕೃಷ್ಣ ಜಲಮರ ಭಾಗ್ಯ ನಿಗಮಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಎರಡು ಸಾವಿರ ಕೋಟಿ ಆಮೇಲೆ ಕರ್ನಾ ಕರ್ನಾಟಕ ನೀರಾವರಿ ನಿಗಮಕ್ಕೆ ಎರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ ವಿಶ್ವೇಶ್ವರಯ್ಯ ಜಲ ವಿಶ್ವೇಶ್ವರಯ್ಯ ಜಲ ನಿಗಮಕ್ಕೆ ಮೂರು ಸಾವಿರದ ಮುನ್ನೂರು ಕೋಟಿ ಕೊಟ್ಟಿದ್ದಾರೆ ಹಾಗೂ ಕಾವೇರಿ ನೀರಾವರಿ ನಿಗಮಕ್ಕೆ ಮೂರು ಸಾವಿರ ಕೋಟಿ ಕೊಟ್ಟಿದ್ದಾರೆ ಒಟ್ಟು ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀರಾವರಿ ಯೋಜನೆಗಳಿಗೆ ಕೊಟ್ಟಿದೆ ಅಂತ ಹೇಳಿದ್ದಾರೆ ಅವರು ಇನ್ಫಾರ್ಮೇಷನ್ ಮಾಹಿತಿ ಕೊರತೆಯಿಂದ ಹೇಳಿದಾರೋ ಇಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದಾರೋ ಅಥವಾ ಟೀಕೆ ಮಾಡಲಿಕ್ಕೋಸ್ಕರ ಹೇಳಿದಾರೋ ಗೊತ್ತಿಲ್ಲ ನನಗೆ ಆದರೆ ವಾಸ್ತವ ಏನಪ್ಪ ಅಂತಂದ್ರೆ ವಾಸ್ತವ ಏನಪ್ಪ ಅಂತಂದರೆ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಸ್ಕೀಮ್ ಆಫ್ ಸ್ಪೆಷಲ್ ಅಸಿಸ್ಟೆನ್ಸ್ ಟು ಸ್ಟೇಟ್ಸ್ ಫಾರ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ ಏನಾದ್ರೂ ಮಾಹಿತಿ ಕೊರತೆ ಇದ್ರೆ ದಯಮಾಡಿ ಇಷ್ಟನ್ನ ಮುಂದೆ ಇನ್ನೆಲ್ಲರ ಬಾ ಮಾಡುವಾಗ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿ ಅಧ್ಯಕ್ಷರೇ ಈಗ ಏನು ಬಜೆಟ್ ಮ್ಯಾಗೆ ನಾ ಮಾತಾಡೋದಲ್ಲ ನಾನು ಏನಾದ್ರು ನನ್ನ ಬಲ್ಲಿ ಅಂತ ಹಾಕ್ಲೇದು ಅದನ್ನು ನಾನು ಸದನಕ್ಕೆ ತಿಳಿಸ್ತೀನಿ ನಾ ಯಾವುದೇ ಅಂಕೆ ಸಂಖ್ಯೆಗಳನ್ನ ನಾನೇ ಕಪೋಲ ಕಲ್ಪಿತವಾಗಿ ಅದೇ ನಾನು ನನ್ನ ಬಲ್ಲಿನ ದಾಖಲೆ ಇದ್ರೆ ಈಗ ನಾ ತಗೊಂಡ್ ಬಂದಿಲ್ಲ ಈ ಬಜೆಟ್ ಮ್ಯಾಗ ನಾ ಮಾತಾಡೋದಿ ಅವಾಗ ಏನದ ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆಗೆ ಎಷ್ಟು ಕೊಟ್ಟಿದೆ ನೀವು ಬಜೆಟ್ ನಲ್ಲಿ ಈ ಸಲ ಕೃಷ್ಣಾ ಮೇಲ್ದಂಡೆಗೆ ಯೋಜನೆಗೆ ನೀವು ಹಣ ಇಟ್ಟಿರಿ ಅದನ್ನು ನೀವು ಮೊದಲು ಬಹಿರಂಗ ಪಡಿಸ್ರಿ ಒಂದು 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 ರೂಪಾಯಿ ಇಟ್ಟಲ್ಲ ನೀವು ಸದನದಲ್ಲಿ ಸುಳ್ಳು ಹೇಳದ ಯಾರ ಮಾತಾಡ ಈಗ ಇದು ಟೋಟಲಿ ಅಂಟ್ರೂ ಟೋಟಲಿ ಟ್ರೂ ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು ಸೀನಿಯರ್ ಮೆಂಬರ್ ಆಗಿರೋರು ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು ಮಧ್ಯೆ ಹೇಳೋದ

ಜನರ ಆದೇಶ್ ಅವ್ರ ಅಧ್ಯಕ್ಷರೇ ಅಲ್ಲ ಯತ್ನಾಳ್ ನಾವಿಗ ಏನಪ್ಪ ಮಾತಾಡ್ಬೇಕು ಅಂತ ಇವರು ಸೀನಿಯರ್ ಲೀಡರು ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಟು ಬಿಟ್ಟಿದಾರಲ್ಲ ಅನ್ನೋದು ಅಷ್ಟೇ ಪದೇ ಪದೇ ಹೇಳೋಲ್ಲ

ನೀವು ಹೇಳದ ಮೇಲೆ ಪತ್ತೆ ಮತ್ತೆ ಬಾಯ್ ಹಾಕ್ಲಿಲ್ಲ ಅಲ್ಲೇ ಬೇರೆಯವ್ರು ಎದ್ದು ಹೇಳ್ತಾರೆ ನಾನು ಲೀಡರ್ ಎಸ್ ಚೀಫ್ ಮಿನಿಸ್ಟರ್ ಎಸ್ ಲೀಡರ್ ಆಫ್ ದಿ ಹೌಸ್ ಚಲರ ಸ್ವಾಮಿ ಅವರು ಕೂತ್ಕೊಳ್ಳಪ್ಪ ಸುಮ್ಮನೆ ಮದ್ಮಧ್ಯ ಮದ್ಮಧ್ಯ ಹೇಳಿ ಮಾಡೋಕ್ ಹೋಗ್ಬಾರ್ದು ಮದ್ಮಧ್ಯ ಎದ್ದಾಳ್ಬಾರ್ದು ನಮ್ಮ ಅನುಮತಿ ತಗೋಬೇಕು ಫಸ್ಟ್ ಆಫ್ ಆಲ್ ಆಮೇಲೆ ಇವ್ರ ಅನುಮತಿ ತಗೋಬೇಕು ಸ್ಪೀಕರ್ ಅನುಮತಿ ತಗೋಬೇಕು ಆಮೇಲೆ ಮಾತಾಡಬೇಕು ನನಗೆ ಅನುಮತಿ ಕೊಟ್ಟರೆ ನಾನು ಇಲ್ಡಾದರೆ ಮಾತಾಡಿ ಬೇಡ ಅಂತ ಹೇಳಿದವರು